ಚಿಕನ್ ತಂದೆ ಬಿಟ್ಟವ್ರಲ್ಲೇ.
ಹ್ಞೂ, ಮಟನ್ ಈಗ ಹೋಯ್ತಾನ ಕಡ್ಸ್ಕೊಬರಕ್ಕೆ.
ಎಷ್ಟು ಕೆ ಜಿಯಾ?
ಈ ಮಟನು ಎರಡು ಕೆ ಜಿ ಏನೋ.
ಹಾಂ, ಇದೆಷ್ಟು ಕೆ ಜಿ ಇದೆ ಅದು? Welcome to Sakkare Nadu Kempa YouTube channel. ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗ್ ವಿಶೇಷ ಏನಿರುತ್ತೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ಏನೋ ನಂಟರುಗಳೇನೋ ಬರ್ತಾರಂತೆ. ನಮ್ಮ ಅತ್ತೆರ ಮನೆ ಇದು, ಅತ್ತೆರ ಮನೆ. ನಮ್ಮ ಮಾವ ಎತ್ತು ಗಾಡಿ ಮಡಿಕೊಂಡಿರೋದು, ಮಳ್ಳು ಹೊಡಿಯೋದು, ಹಳ್ಳ ಹಳ್ಳದಲ್ಲಿ ತುಂಬಿಕೊಂಡು ಇಲ್ಲೇ ಲೋಕಲಲ್ಲಿ ಒಂದೊಂದು ಗಾಡಿ ಮರಳು ಹೊಡೆಯುವಂಥದ್ದು. ಸುಮಾರು ಏನು ನೋಡ್ತಾ ಇದ್ದೀರ ಈ ಜಾಗ, ಇದು ಮೂರು ಕುಂಟೆ ಏನೋ ಐತೆ ಇಷ್ಟು ಅಲ್ಲಿ ಕಾಣಿಸ್ತೈತೆ. ಅಲ್ಲಿಂದ ಹಿಡ್ದು ಇಷ್ಟಗಳ ಈ ಉಲ್ಮೆದೆ ಈ ಅಂಗಡಿ ಮನೆ ಇದೇ ನಮ್ಮ ಅತ್ತೆರ ಮನೆ. ಇದು ಒಂದು ಮೂರು ಕುಂಟೆ ಎರಡು ಕುಂಟೆ ಐತೆ, ಇಷ್ಟೈತೆ ನಮ್ಮ ಇವ್ರದ್ದು ಎತ್ತಂಗಡಿ. ಅಲ್ಲಿ ನಮ್ಮ ಮಾವ ಏನೋ ದನ ಏನೋ ಮೇಯಿಸ್ತಾನೆ ಅವನು. ದನ ಅವಾಗವಾಗ ದನ ಚೇಂಜ್ ಮಾಡ್ತಾ ಇರ್ತಾನೆ, ಮತ್ತು ಗಾಡಿ ಚೇಂಜ್ ಮಾಡ್ತಾ ಇರ್ತಾನೆ. ಇವತ್ತು ಏನು ವಿಶೇಷವಾಗಿರ್ತದೆ ಈ ಬ್ಲಾಗು ನೋಡಮ್ಮ. ಪೂರ್ತಿ ಇವತ್ತು ಹಿರಿಮಳಿ ಪಾಂಡವಪುರ ಇಲ್ಲೇ ಇರ್ತೀನಿ. ಆಮೇಲೆ ಮಕ್ಕಳೆಲ್ಲ ಹುಷಾರಾಗಿದ್ದಾರೆ ಹುಷಾರಾಗಿದ್ದಾರೆ ಅಂತ ಸಿಕ್ಕಾಬಟ್ಟೆ ಕಾಮೆಂಟ್ ಮಾಡ್ತಾ ಇದ್ದೀರಾ. ಮಕ್ಕಳು ಹುಷಾರಾಗಿ ಇದ್ದಾರೆ. ಲೋ ಅಲ್ಲಿ ಅಲ್ಲಿ ಕೆಂದ ಅಲ್ಲವನೇ ಕರಿಯ ಇಲ್ಲೋದಲ್ಲ ಕರಿ ಕರಿ. ಇಲ್ಲೇ ಚೆನ್ನಾಗವ್ರೆ, ಹುಷಾರಾಗವ್ರೆ. ಇಲ್ಲೇ
ಆಯ್, ಎಲ್ಗೋಯ್ತಾ ಇದೀ ನೀನು?
ಏ
ಏಯ್ ಬಾ, ನೀನ್ ಚಪ್ಲಿ ಹಾಕೋಕೆ ಓಡಾಡು ಅಲ್ಲಿ. ಆಯ್, ಏ ಕೂಗೋ ನಂಗೆ
ಲೈ ಲೈ
ಚಪ್ಲಿನ ಹಾಕಲ್ದೇನೆ ಓಡ್ತಾವನ ತೆಗಿ.
ಅಡುಗೆನಾ?
ಅಡುಗೆ ಉಪ್ಸಾರು ಮುದ್ದೆ,
ಹಾಂ, ನಾವು ಮಾ ಹಿಂಗೆ ಉಪ್ಸಾರು ಮುದ್ದೆ ಮಾಡ್ತವ್ರೆ.
ಮಧ್ಯಾಹ್ನ ಚಿಕನ್ ಮಟನು.
ಮಧ್ಯಾಹ್ನಕ್ಕೆ ಚಿಕನ್ ಮಟನ್ ಅಂತೆ.
ಹಾಂ,
ಉಪ್ಸಾರು ಮುದ್ದೆ, ಅಲ್ಲೂ ಉಪ್ಸಾರು ಮುದ್ದೆ, ಇಲ್ಲೂ ಉಪ್ಸಾರು ಮುದ್ದೆ.
ಹ್ಞೂ
ಎಷ್ಟು ಕೆ ಜಿ ಹತ್ತದೆ? ಒಂದೊಂದು ಮರಿ ಹೊಡಿತಾ ಇದ್ದೀರಾ?
ಹ್ಞೂ ಮರಿಯ ತಗೊಬರವ ಹೊಡಿಯವಲ್ಲ.
ಹಾಂ, ಓ ನಾನೇ ತಂದು ಕೊಡ್ಬೇಕಂತೆ, ನಾನೇ ತಂದು ಕೊಡ್ಬೇಕಂತೆ.
ಹ್ಞೂ, ಅತ್ತೆ ಮನೆಗೆ ಹಳೆಯನ ತಂದು ಕೊಡ್ಬೇಕು. ಹ್ಞೂ, ಮತ್ತೆ ಏನೋ ನಮ್ಮ ಕೈಲಿ ಆದಷ್ಟು ಎರಡು ಕೆ ಜಿಯೋ ಮೂರು ಕೆ ಜಿಯೋ ತರ್ತೀವಿ.
ಮರಿ ಕೂದಿರ ಅಂತಂದರೆ ನನ್ನೇ ತಂದು ಕೊಡು ಅಂತಂತಾರೆ. ಆದಷ್ಟು
ಹತ್ತು ರೂಪಾಯಿದು ಒಂದು ಮರಿ ಕುಯ್ಯಕ್ಕಾಗದ?
ಹೌದೌದು. ಹ್ಞೂ, ಸದ್ಯಕ್ಕಿದ ಇನ್ನೂರು ಗ್ರಾಮ್ ಮುನ್ನೂರು ಗ್ರಾಮ್ ಒಂದಿಲ್ವಲ್ಲ,
ಆ ಅಳಿಮೆಯೇ ತಂದು ಕೊಟ್ರೆ ಬೇಕಾದ್ರೆ ಕುಯ್ತೀವಪ್ಪ.
ಅಳಿಮೆ ತಂದು ಕೊಡ್ಬೇಕಾ?
ಹ್ಞೂ, ಒಂದು ಮರಿನೇ ಕುಯ್ಯೋದ.
ಅಯ್ಯೋ ಆಯಿತು. ಹಂಗಂದಿದ್ರೆ ಹಟ್ಟಿಯಿಂದ ಒಂದು ಯಾವ್ದಾರ ಒಂದು ಕುರಿನ ಯಾವ್ದನ್ನ ಹಿಡ್ಕೊಬರೋನಲ್ಲ.
ಹ್ಞೂ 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 ನಿಂದ ಅಲ್ಲಿ ಏನು ಮರಿ ಶಿಸ್ತಪ್ಪ ಅವೇ.
ಹಾಂ, ಇಲ್ಲಿ ಯಾರೋ ಇಲ್ಲಿ ಮಂದೆ ಕುರಿ ಹೊಡ್ಕೊ ಹೋಯ್ತಾ ಇದ್ರು ಒಂದು ಐನೂರ ಮಂದೆ ಕುರಿಯ.
ಹ್ಞೂ, ಕುರಿ ಬೇಡ ನಮಗೆ, ಆಡು ಆಡಬೇಕು
ಆ ಮಂದೆ ಕುರಿ ಒಳಗೆ ಯಾವ್ದಾರ ಒಂದು ಹಿಡ್ಕೊಬರ್ಬೆ.
ಆಡಬೇಕು, ಕುರಿ ಬೇಡ ಕಣ್ರಿ.
ಕುರಿ ಬೇಡವಾ?
ಕುರಿ ಯಾರು ತಿನ್ನೋರು?
ಹಾಂ,
ಹ್ಞೂ, ನೀನು ಚೆನ್ನಾಗಿ ಅಲ್ವೇ ಈಗ.
ಅದೇ ಕುಂತಿ ಬೆಟ್ಟ. ಕುಂತಿ ಬೆಟ್ಟ ಈಗ ನೀವು ನೋಡ್ತಾ ಇರುವಂಥದ್ದು ಕುಂತಿ ಬೆಟ್ಟ. ಇದೇ ಅಂಗಡಿ ಮನೆ. ಇಲ್ಲಿಗೆ ಜೂಮ್ ಹಾಕಿದ್ರೆ ಕುಂತಿ ಬೆಟ್ಟ ನೋಡ್ತೀನಿ, ಪ್ರಯತ್ನ ಪಡ್ತೀನಿ ಏನಾರ ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ಬೋದಾ ಹೆಂಗೆ ಅಂತ. ಅಲ್ಲ ಆಣ್ ಪಾಂಡಪುರದಾಣ ರೌಂಡ್ ಹೊಡ್ಕೊಂಡು ಹೋಗ್ಬೇಕು ಅಲ್ಲಿಗೆ. ನೋಡಮ್ಮ ಬೆಳಗಲ್ಲಿ ಅದು ತೋರಕ್ಕಾಗುತ್ತಾ ಹೇಗೆ ಅಂತ ಅಂದ್ಬಿಟ್ಟು. ಇಲ್ಲಿ ನಮ್ಮ ಮಾವ ಏನೋ ದನ ಮೇಯಿಸ್ತಾನೆ ಇಲ್ಲಿ. ದನ ಭಾರಿ ಕ್ರೇಜು ಎಮ್ಮೆ ದನ ಮೇಯಿಸೋದ್ರಲ್ಲಿ. ಇಲ್ಲೇ ಮೇಯಿಸ್ತಾವ್ರೆ, ಇಲ್ಲೇ ಉಲ್ಮೆದೆ.
ಈ ಮಾರ್ಗ ಬಂದು ಹಿರೇಮರಳಿಗೆ ಹೋಗುವಂಥದ್ದು. ಇದು ಮೇನ್ ರೋಡು, ಹಿರೇಮರಳಿಗೆ ಹೋಗುವಂಥ ಮೇನ್ ರೋಡು. ಅದ್ರ ಪಕ್ಕದಲ್ಲೇ ಇವರ ಮನೆ ಇರೋದು. ಅದೇ ಕುಂತಿ ಬೆಟ್ಟ. ಇಲ್ಲೆಲ್ಲ ತುಂಬ ಇತಿಹಾಸ ಉಳ್ಳಂಥ ಕುಂತಿ ಬೆಟ್ಟ ಐತೆ. ಮತ್ತು ಕೆರೆ ತಣ್ಣೂರು ಐತೆ ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗೈತೆ. ಹುಲ್ಮೆದೆ, ಹಳೆ ಹುಲ್ಲು ಅನಿಸುತ್ತೆ ಅದು ಮಡಿಕೊಂಡಿರೋದು. ದನ ಇದ್ಮೇಲೆ ಮ ಇರಲೇಬೇಕು, ಹುಲ್ಲಂತೂ ಸ್ಟಾಕ್ ಇರಲೇಬೇಕು. ಹಸಿರು ಮೇವು ಒಣಮೇವು ಎರಡೂ ಕೊಡಬೇಕಲ್ಲ. ಮನೆ ಹೋಮ್ ಅದೇನೋ ಹೋಮ್ ಟೂರು ಮನೆ ಪರಿಚಯ ಮಾಡ್ತೀನಿ ಈಗ. ನಮ್ಮ ಅತ್ತೆರ ಮನೆ ಪರಿಚಯ. ಇದೇ ಬಂದು ಅಜಾರ, ಇದೇ ಅಜಾರ. ಇಲ್ಲೊಂದು ಕಾಟದೆ, ಇಲ್ಲೊಂದು ಕಾಟದೆ. ಇದು ಕೋಣೆ, ಇದೇ ಕೋಣೆ,
ಅಯ್ಯೋ, ಇನ್ನೂ ಏನು ಇಟ್ಟಿಲ್ಲ.
ಇದೇ ಕೋಣೆ. ಓ, ಅಲ್ಲಿ ಕೋಳಿ ಮರಿ ಎಲ್ಲ ಬಿಟ್ಕೊಂತಾರೆ ಕೋಣೆ ಒಳಿಕೆ,
ಏ ಅದು ಇಲ್ಲಿ ಹೋಗೋದೆಲ್ಲ.
ಕೋಣೆ ಒಳಗೆ ಕೋಳಿ ಮರಿ ಎಲ್ಲ ಬಿಟ್ಕೊಂತಾರೆ. ಇದೇ ಕೋಣೆ ಜೊತೆಗೆ ಅಂಗಡಿನೂ.
ಏ, ಅದು ಆಚೆಗೆ ಬರೋಕಿಲ್ಲ ಹೋದ್ರೆ, ಆಚೆಗೆ ಬರೋಕಿಲ್ಲ, ಅದು ನುಗ್ತದೆ ಒಳಡಿಕೆಯ.
ಹಾಂ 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 ನಾನು ಯಾಕೆ ಇಟ್ಕೊಳ್ಳೋನೆ?
ಹಿಡ್ಕೋದ ಕೈಲಿ. ಹ್ಮ್, ಹಿಡ್ಕೋ ಇಲ್ಲ.
ಹಾಂ, ಇದು ಇಷ್ಟು. ಆಮೇಲೆ ಇದೊಂದು ರೂಮು ಈಗ ಹೊಸ್ದಾಗಿ ಮಾಡಿರುವಂಥದ್ದು. ಇದೊಂದು ರೂಮು. ಆಮೇಲೆ ಇನ್ನು ಹಿಂದ್ಲ ಮನೆ ಹಿಂದೆಗಡೆ ಒಂದು ದನ ಕಟಾಕಕ್ಕೆ ಜಾಗ ಐತೆ, ತೋರ್ತೀನಿ. ದನ ಕಟಾಕುವಂಥದ್ದು ಇದು, ದನ ಕಟಾಕಕ್ಕೆ ಮಾಡಿರುವಂಥದ್ದು. ಇದಿಷ್ಟು ನಮ್ಮ ಅತ್ತೆರ ಮನೆ ಹೋಮ್ ಟೂರು. ನೆಕ್ಸ್ಟು ನೋಡೋಣ. ನೆಕ್ಸ್ಟು ಈಗ ಪಾಂಡವಪುರ ಹೋಗ್ಬೇಕು. ಪಾಂಡವಪುರದಲ್ಲಿ ಸ್ವಲ್ಪ ಬೈಕ್ ರೆಡಿ ಮಾಡಿ ಇದು ಸರ್ವೀಸಿಗೆ ಬಿಡಬೇಕು, ಬೈಕ್ ಸರ್ವೀಸಿಗೆ ಬಿಡಬೇಕು. ಇಲ್ಲಿ ಅಲ್ಲಿ ಚಿಕನ್ ತಂದೆ ಬಿಟ್ಟವ್ರಲ್ಲೇ.
ಹ್ಞೂ, ಮಟನ್ ಈಗ ಹೋಯ್ತಾನೆ ಕಡ್ಸ್ಕೊಬರಕ್ಕೆ.
ಎಷ್ಟು ಕೆ ಜಿಯಾ?
ಈ ಮಟನು ಎರಡು ಕೆ ಜಿ ಏನೋ.
ಹಾಂ, ಇದೆಷ್ಟು ಕೆ ಜಿ ಇದೆ ಅದು?
ಇದು ಎರಡು ಕೆ ಜಿ.
ಮತ್ತು ಇಪ್ಪತ್ತೈದು ಜನ ನೆಂಟರು ಬರ್ತಾರೆ ಅಂತ ಅಂತಿದ್ದೆ.
ಏ, ಇಪ್ಪತ್ತೈದು ಜನ ಅಲ್ಲ, ಒಂದು ಹದಿನೈದು ಜನ ಅನ್ಕರದ.
ಹಾಂ ಹಾಂ, ಹದಿನೈದು ಜನಕ್ಕೆ ಇದೆಯಾ ಲೆಕ್ಕ ಕೆಟ್ಕದ್ಲೆ, ಯಾವ ಮೂಲ ಕೆಟ್ಕದ್ಲೆ?
ಹಾಂ, ಮೊಟ್ಟೆ ಒಂದೊಂದು.
ಹಾಂ ಹಾಂ, ಒಂದೊಂದು ಪೀಸು.
ಹ್ಞೂ.
ಹಾಂ, ಇಲ್ಲ ಹತ್ತತ್ತು ಪೀಸ್ ಬಂದವ.
ಏ ಏ
ಹಾಂ,
ಏ ಹೋಗು, ಮರಿ ಕುಯ್ಕೊಬ್ರಾಗು, ಒಂದು ಮರಿ ಇಟ್ಕೊಬ್ರಾಗು.
ಒಂದು ಮರಿಯ. ಹ್ಞೂ, ಅಲ್ಲೆಲ್ಲರ ಕದ್ದು ಹಿಡ್ಕೊಬತ್ತೀನಿ ಒಂದ.
ಹ್ಞೂ, ಹೋಗು. ಹ್ಞೂ, ಕುಯ್ಯಮ್ಮ ಮತ್ತೆ ಎಲ್ಲ ಗಿಲ್ಲ ನೋಡು, ಅದನ್ನ ಹಿಡಿತವನೆ.
ಹ್ಞೂ, ಕುಯ್ಯಮ್ಮ ತಗೊಂಡೋಗು.
ಹ್ಞೂ,
ಆ ಪಾತ್ರೆ ಖಾಲಿ ಪಾತ್ರೆ ಹಿಡ್ಕೊಳಕ್ಕೂ ಶಕ್ತಿ ಇಲ್ಲ. ಇದು ಬಂದು ಅಜ್ಜಾರ, ನಮ್ಮ ಅತ್ತೆಯರ ಮನೆ ಅಜ್ಜಾರ ಇದು. ಚಿಕ್ಕದಾಗೈತಲ್ಲ, ಅಲ್ಲೇ ಎಲ್ಲ ಅಂಚರ್ಸ್ಕೊಂಡು ಇರುವಂಥದ್ದು. ಆಮೇಲೆ ಅವ್ರು ಬಂದು ಸಡ್ಕನ ಮಕ್ಕಳು, ಅವರು ಬೆಂಗಳೂರಲ್ಲಿ ಅವರೇ. ಇಲ್ಲಿ ಮಕ್ಕಳು ಇಲ್ಲೇ ಇರೋದು, ಇಲ್ಲೇ ಸ್ಕೂಲ್ಗೇನೋ ಸೇರಿಸೋರೆ, ಇಲ್ಲೇ ಸ್ಕೂಲ್ಗೆ ಹೋಗ್ತವೆ ಮಕ್ಕಳು, ಇಲ್ಲೇ ಇದ್ದಾವೆ. ಈ ಬಟ್ಟೆ ಎಲ್ಲ ಎಷ್ಟು ಬಿದ್ದಾವೆ ಗೊತ್ತಾ ಅಟ್ಟಿಲಿ?
ಒಗಿಯೋದ ಒಂದಡಿ, ಇನ್ನೇನು ಮಾಡೋಣ?
ಹಾಂ, ಒಂದೊಂದು ಮಂಕ್ರಿ ಬಿದ್ದವೆ.
ಒಗಿಬೇಕು, ಎರಡು ದಿವಸ ಒಗಿತೀನಿ, ಮೂರು ದಿವಸ ಒಗಿತೀನಿ.
ಹಾಂ
ಒಂದೇ ದಿವಸ ಒಗಿಕ್ಕಿಲ್ಲ ನಾನು.
ಹಾಂ, ಪಾತ್ರೆ ಎಲ್ಲ ಉಜ್ಜಿ ಮಡಗಿವನಿ, ಇನ್ನೊಂದು ಅಷ್ಟವೇ ಅಷ್ಟೇ ಉಜ್ಜವು.
ಹ್ಞೂ ಹ್ಞೂ ಉತ್ತಿನ ಬಿಡು ಆಯಿತು. ಇನ್ನೇನು ನನ್ನ ಕೆಲಸ ಇಲ್ಲಿಂದ ಹೋದರೆ ಅದೇ ಕೆಲಸ.
ಹಾಂ ಹಾಂ, ಇಲ್ಲೇ ಇಲ್ಲೇನೂ ಇಲ್ಲ.
ಹಾಂ, ಇಲ್ಲಿ ಈಗ ಮಮ್ಮಿ ಬಟ್ಟೆ ಒಗಿತಾಳಲ್ಲ, ಅಡುಗೆ ಮಾಡೋದಷ್ಟೇ.
ಇಲ್ಲೂ ಅದನ್ನೇ ತಾನೇ ಮಾಡ್ತಾರದು.
ನಾನು ಪಾತ್ರೆ ಬಟ್ಟೆಗೆ ಹೋಗೋದೇ ಇಲ್ವಲ್ಲ ಇಲ್ಲಿ.
ಹಾಂ ಹಾಂ
ಹಾಂ, ಅಡುಗೆನೂ ಮಾಡ್ತಿರ್ಲಿಲ್ಲ, ಇವತ್ತೇ ಹೋಗಿರೋದು ಅಡುಗೆಗೆ.
ಹಾಂ ಹಾಂ,
ಹ್ಞೂ, ನೆನ್ನೆ ಎಲ್ಲ ಮಮ್ಮಿನೇ ಮಾಡಿಕೊಳ್ಳೆ ಮನೆ ಎಲ್ಲವ.
ಮನೆ ಇಲ್ಲವ.
ಹ್ಞೂ, ಇವತ್ತು ಬಟ್ಟೆ ಒಗಿತಾವಳೆ ಏನು ಮಾಡ್ತಾರ ನಾನು ಅಷ್ಟೇ, ಇನ್ನು ಮಾಡೋದಿಲ್ಲ ನಾನು.
ಹಾಂ
ರಾತ್ರಿ ನಾಳೆ ಮಾಡಿರೋದು ಸಾರು ನಾನು ಮಾಡಿರೋದು ಅಷ್ಟೇ, ತರಕಾರಿ ಕೂದ್ಬಿಟ್ಟು.
ಹಾಂ.
ಹ್ಞೂ.
ಇದು ಬಂದು ಹಳ್ಳದ ಪಕ್ಕದಲ್ಲಿ ಇರುವಂಥದ್ದು ಕಡೆ ಮನೆ ಅಲ್ವಾ. ಆ ಹಳ್ಳದ ಸಾಲಲ್ಲಿ ಈ ಥರ ಕೋತಿಗಳು ಬಂದ್ಬಿಡ್ತವೆ. ಏನಾರ ಹಣ್ಣು ಗಿಣ್ಣು ನೋಡಿದ್ರೆ ಟೊಮೊಟೊ ಹಣ್ಣು ಆಗಿರ್ಬೋದು, ತರಕಾರಿ ಕನ್ಕರು ಹಟ್ಟಿ ಒಳಿಕೆ ಹಣ್ಣು ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಒಳಗೆ ಬಂದ್ಬಿಡ್ತವೆ. ಅವಾಗವಾಗ ಹಿಂಗೆ ಮಾಮೂಲಿ ಬರ್ತಾ ಇರ್ತವೆ, ಓಡಿಸ್ತಾ ಇರ್ತಾರೆ. ಇದು ಯಾವುದೋ ಒಂದು ವಿಡಿಯೋದಲ್ಲಿ ಸ್ನೇಹಿತರು ನಿಮ್ಮ ಕಡೆ ನವಿಲು ಸಿಕ್ಕಾಬಟ್ಟೆ ಇರ್ತವೆ ತೋರಿಸಿ ಅಂತ ಕೇಳ್ಕೊಂಡಿದ್ರು. ನೋಡ್ತಾ ಇರ್ಬೋದು, ಸಿಕ್ಕಾಬಟ್ಟೆ ಏನೋ ಸಿಕ್ಕಾಬಟ್ಟೆ ನವಿಲಿದ್ದಾವೆ, ಹೋಯ್ತಾವೆ ನೋಡಿ ಅಲ್ಲಿ ಕಬ್ಬಂಗದಾಗ ಹೋಯ್ತಾವೆ. ಇದು ಜೂಮ್ ಮಾಡಿ ಹಿಡ್ದಿರೋದು, ನಾನು ತುಂಬ ದೂರದಲ್ಲಿದ್ದೀನಿ, ಹತ್ರ ಹೋದರೆ ಆರ್ಬಿಡ್ತವೆ, ಕಾಣಿಸೋದೇ ಇಲ್ಲ. ಈಗ ನೋಡಿ ಇದು ಟೆನ್ ಎಕ್ಸ್ ಟೆನ್ ಎಕ್ಸ್ಗೆ ಹಾಕಿ ಹಿಡಿತಾ ಇರೋದು. ಪಾಂಡವಪುರ ಗಾಡಿನ ವಾಟರ್ ಸರ್ವಿಸ್ಗೆ ಬಿಟ್ಟಿರೋದು. ವಾಟರ್ ಸರ್ವಿಸ್ಗೆ ತಾಲೆ ಸುಮಾರು ತಿಂಗ್ಳುಗಟ್ಲೆನೇ ಆಗ್ಬಿಟ್ಟಿತ್ತು ವಾಟರ್ ಸರ್ವಿಸಿಗೆ ಬಿಟ್ಟು. ಮತ್ತು ಆಯಿಲ್ ಸರ್ವೀಸು ಮಾಡಿಸ್ಬೇಕು, ನೋಡ್ಬೇಕು ಆಯಿಲ್ ಏನಾರ ಇಲ್ಲ ಅಂತ ಅಂದರೆ ಆಯಿಲ್ ಸರ್ವಿಸ್ ಮಾಡಿಸ್ಬೇಕು. ಅದಕ್ಕೆ ಈಗ ವಾಟರ್ ಸರ್ವಿಸ್ ಗಾಡಿದು ಪಾಂಡವಪುರ ಸರ್ಕಲ್. ಗಾಡಿ ಒಂದು ಸಣ್ಣ ಗಾಡಿಗಳಿಗೆ ಕಶ್ ಖರ್ಚು ಸಿಕ್ಕಾಬಟ್ಟೆ ಇರ್ತವೆ. ಇನ್ನು ದೊಡ್ಡ ದೊಡ್ಡ ಗಾಡಿಗಳು, ಇನ್ನು ಟ್ರಾವೆಲ್ ಮುಡ್ಗಿರೋರು ಹೆಂಗೆಲ್ಲ ಅದೆಷ್ಟೆಲ್ಲ ಅದು ಹೆಂಗೆ ಮೇಂಟೈನ್ ಮಾಡ್ತಾರೋ ಆ ಸಂಪಾದನೆ ಮಾಡಿ ಅದರಿಂದ ಈಗ ಈ ಒಂದು ಸಣ್ಣ ಮಟ್ಟದಲ್ಲೇ ಒಂದು ಆಯಿಲ್ ಸರ್ವಿಸ್ ಆಗಿರ್ಬೋದು ಮತ್ತು ವಾಟರ್ ಸರ್ವಿಸ್ ಆಗಿರ್ಬೋದು, ಇದಕ್ಕೆ ಸಣ್ಣ ಪುಟ್ಟ ಖರ್ಚು ಅವಾಗವಾಗ ಬರ್ತಾ ಇರ್ತವೆ. ಏನೇನೋ ಚೇಂಜ್ ಮಾಡಿಸ್ತಾ ಇರಬೇಕು. ಒಂದು ಸಣ್ಣ ಗಾಡಿಗೆ ಇನ್ನು ಇನ್ಸೂರೆನ್ಸು, ಡಿ ಎಲ್ಲು ಇವೆಲ್ಲ ಇರಬೇಕು, ಅವಕ್ಕೆಲ್ಲ ದುಡ್ಡು ಎಷ್ಟೆಲ್ಲ ಖರ್ಚಿರ್ತದೆ. ಇನ್ನು ದೊಡ್ಡ ದೊಡ್ಡ ಗಾಡಿಗಂತೂ ಸಿಕ್ಕಾಬಟ್ಟೆ ಖರ್ಚು. ಫೈನಲಿ <clears throat> ಈಗ ಪಾಂಡವಪುರಕ್ಕೆ ಬಂದು ಪಾಂಡವಪುರದಿಂದ ಒಂದು ಪ್ಯಾನ್ ತಗೊಂಡೆ. ನಮ್ಮ ಅತ್ತೆಯವ್ರ ಮನೆಗೆ ಪ್ಯಾನ್ ಇರ್ಲಿಲ್ಲ, ಹೊಸದೊಂದು ಪ್ಯಾನ್ ತಗೊಂಡಿದ್ದೀನಿ. ಈಗ ತಗೊಂಡೋಗಿ ಫಿಟ್ ಮಾಡೋಕ್ಕೆ ಸ್ಕ್ರೂ ಡ್ರೈವರ್ ಇಲ್ವೇನೋ ಅಂತ ಅಂದ್ಬಿಟ್ಟು ಒಂದು ಸ್ಕ್ರೂ ಡ್ರೈವರ್ ತಗೊಂಡೀನಿ. ಈಗ ತಗೊಂಡೋಗಿ ಪ್ಯಾನ್ನ ಫಿಟ್ ಮಾಡ್ಬೇಕಲ್ಲಿ. ಸಿಕ್ಕಾಪಟ್ಟೆ ಬೇಸಿಗೆ ತಗೆ ಹಿಡಿತಾ ಇರ್ತದಲ್ಲ, ಪ್ಯಾನು ಬೇಕೇ ಬೇಕು. ಹಿಡಿತದಿಲ್ಲ ಬಾ ಇಲ್ಲೇ ಜೋಡ್ಸೋದು.
ಏನ ಏನು ಜೋಡ್ತೀರ ಇದ? ಫ್ಯಾನ್ ಚೆನ್ನಾಗಿದ್ವಾ ಅಲ್ಲಿ?
ಗಾಳಿ ಆಡಿಕ್ಕಿಲ್ಲ ಇದು, ನಿನ್ನೆ ಆಡಿಕ್ಕಿಲ್ಲ ಗಾಳಿ.
ಅದೇನಾಗುತ್ತೆ ಅದು ಗೊತ್ತಿಲ್ಲ.
ಎಲ್ಲ ಒಳಗೆ ಎಲ್ಲ ಒಳಗೆ ಹಾಕಿದಾರನ
ಅದಕ್ಕೂ ಬೇರೆ ರಿಪೇರಿ ಮಾಡ್ಸೋದಂತ ರಿಪೇರಿ ದುಡ್ಡು ಅದು ಯಾವನ್ನ ಹಾಕೊಂಡು ತಗೋತಾನೆ.
ಹ್ಞೂ, ಏಳು
ಬಿಲ್ಲು ಅಲ್ಲೇ ಇದೆ,
ನಟ್ಗಳೆಲ್ಲ ಲೂಸಾಗಿ ಟೈಟ್ ಮಾಡ್ಕೊಂಡ್ಬಿಡೆ. ಖಾಲಿ ಒಳಗೆ
ಬಿಲ್ಲವೇ ಅಲ್ಲಿ ಎಲ್ಲಾರ ಎತ್ ಮಡಗಿದು ಎರಡು ವರ್ಷ ಅಲ್ಲಿ ಕೊಡಲ್ಲಿ ಸಿಗುವಂಗೆಲ್ಲಾರ ಎತ್ ಮಡಗಿ ಅದು.
ಓ, ಇರ್ತವೆ ಏನು ಮಡಗೋದು? ಐದು ಇದು ಹೆಂಗೆ ಮಡಗಿದ್ಯ ಅವಾಗ? ಹಾಂ, ಅದೆಲ್ಲ ಗಾಡಿದು ಡಾಕ್ಯುಮೆಂಟ್ಸ್.
ಕೊಟ್ಟಿಲ್ಲ ಎಲ್ಲರಿಗೆ.
ಸೆಕೆಂಡ್ ಸೈಡ್ನಲ್ಲಿ ತಗೊಂಡಿರೋದು ನಮ್ದು ಇದು ಒರ್ಜಿನಲ್ಲು ಐತಲ್ಲ ಇದು ಗೊತ್ತಾಗ್ನಿವಲ್ಲ ಇದು ಏನು ಅಂತ ಒಂದು ಗೊತ್ತಾಗ್ನಿಲ್ಲ.
ಹಾಂ ಹಾಂ ಸುಮಾರು ನಮ್ಮ ಮನೇಲೂ ಎರಡು ಫ್ಯಾನ್ ಅವೆ. ಮಾಮೂಲಿ ಒಂದು ಟೇಬಲ್ ಫ್ಯಾನು, ಇನ್ನೊಂದು ಅದು ಕಂಬ್ದಂಗಿರುತ್ತೆ ನಿಲ್ಲಿಸುವಂಥದ್ದು, ಆ ಥರದೊಂದು. ಅವೆಲ್ಲನೇ ನಾನೇ ಜೋಡಿಸೋದೆಲ್ಲ ನಾನು ಮಾಡಿದ್ನಲ್ಲ, ಗೊತ್ತಿತ್ತು ಒಂದೇ ಒಂದು ಸ್ಕ್ರೂ ಡ್ರೈವರ್ ಆದರೆ ಸಾಕು ಎಲ್ಲನೇ ಫಿಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅವರೇ ಫಿಟ್ ಮಾಡಿಕೊಡ್ತೀನಿ ಅಂತಲೂ ಅಂದರು ಅಂಗಡೀಲಿ. ನಾನೇ ಅಲ್ಲಿ ಹಿಡ್ಕೊಳ್ಳೋರು ಇನ್ನೊಬ್ರು ಯಾರೂ ಇರಲಿಲ್ಲ ಅಂದಕ್ಕೆ ಹಾಗೆ ಬಾಕ್ಸ್ಗೆ ಹಾಕೊಂಡು ತಗೊಬಂದಿದ್ದು. ಇದು ಬಜಾಜು, ನಮ್ಮ ಮನೇಲಿರೋದು ಒಂದು ಉಸ, ಇನ್ನೊಂದು ಬಜಾಜು. ಇಲ್ಲಿಗೂ ಅದನ್ನೇ ತಗೊಂಡು ಬಂದೆ. ಫೈನಲಿ ಫಿಟ್ ಮಾಡಾಯಿತು. ಏನಿಲ್ಲ, ತುಂಬ ಈಸಿ, ನೋಡ್ಕೊಂಡ್ರೆ ಆರಾಮಾಗಿ ಫಿಟ್ ಮಾಡ್ಕೋಬೋದು. ಒಂದು ಸಲ ಟ್ರಯಲ್ ಚೆನ್ನಾಗಿ ಓಡೋದು ಹೆಂಗೆ ಅಂತ ನೋಡ್ದೋ, ಚೆನ್ನಾಗಿ ಓಡ್ತದೆ. ಇದು ಪ್ರಾಬ್ಲಮ್ ಏನು ಅಂತಂದರೆ ಹಿಂಗೆ ನಿಲ್ಸ್ಕೊಬೋದಲ್ಲ, ಎತ್ತಾಗಬೇಕು, ಹಿಂಗೆ ಎತ್ತೈತೆ ಅದು ಒಂದೇ ಕಡೆ ಹೊಡಿಬೇಕು, ಇಲ್ಲ ಸುತ್ತ ಹೊಡಿಬೇಕು. ಇದು ಪ್ರಯತ್ನ ಪಟ್ಟೆ ಜೋಡಿಸಾದ್ಮೇಲೆ ಅದು ಏನೇ ಮಾಡಿದ್ರು ಸುತ್ತ ತಿರುಗ್ತದೆ, ಒಂದು ಕಡೆಗೆ ನಿಂತ್ಕೊತಾ ಇಲ್ಲ. ಗೊತ್ತಿಲ್ಲ ಅದೇನು ಮಾಡಬೇಕು ಅಂತ ಗೊತ್ತಿಲ್ಲ. ಇದು ಎರಡು ಸಾವಿರದ ಆರುನೂರು ರೂಪಾಯಿ ಇದು ಎಮ್ ಆರ್ ಪಿ ಇದ್ದದ್ದು. ಸದ್ಯಕ್ಕೆ ನಾನು ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟದ್ದು. ನಂಟರು ಆಲೇ ಒಂದು ಇದು ಸೆಕೆಂಡ್ ರೌಂಡು. ಫಸ್ಟ್ ರೌಂಡ್ ಒಬ್ಬರು ಬಂದಿದ್ದರು, ಅವರು ನಮ್ಮ ಬಾಮೈದ ಹೆಂಡ್ತಿ, ಮತ್ತು ಇನ್ನೊಬ್ಬರು ನಮ್ಮ ಸಡ್ಕ, ನಮ್ಮ ಮಿಸಸ್ ಅವ್ರ ಅಕ್ಕ. ನಮ್ಮ ಮಗನ ಎತ್ಕೊಂಡಿರೋದು ಮಿಸಸ್ಸರ ಅಕ್ಕ, ಮತ್ತು ಅವ್ರ ಪಕ್ಕ ಇರೋದು ನಮ್ಮ ಬಾಮೈದ ಹೆಂಡ್ತಿ. ನನ್ನ ಹೆಂಡ್ತಿ ಏನೋ ಸೌತೆಕಾಯಿ ಏನೋ ಆಲೇ ರೆಡಿ ಮಾಡ್ಕೊತಾವಳೆ ಊಟಕ್ಕೆ ಸೈಡ್ಗೆ ಹಾಕ್ಕೊಡೋಕ್ಕೆ. ಅವಳಿಗೆ ಗೊತ್ತಿಲ್ಲ ಕ್ಯಾಮ್ರಾ ಹಿಂದ್ಗಡೆಯಿಂದ ಹಿಡಿತಾ ಇದ್ದು, ಅದಕ್ಕೆ ನಗ ಹೊಡಿತಾವಳೆ. ಈ ಗೌರಿ ಹಬ್ಬದ್ದು ವಿಶೇಷ ಕಾರ್ಯಕ್ರಮಗಳಿರ್ತಾವಲ್ಲ, ಹೆಣ್ಮಕ್ಳನ್ನ ಕರೆಯೋದು ಕಳ್ಸೋದು, ಅದು ಗೌರಿ ಹಬ್ಬದಲ್ಲಿ ಮಾತ್ರ ನಡೆಯಲ್ಲ, ನಡೀತಾನೇ ಇರ್ತವೆ. ಒಂದು ತಿಂಗಳ ಗಂಟ್ಲೂ ನಡೀತಾ ಇರ್ತವೆ. ಈ ಮಾಮೂಲಿ ಒಂದು ಈಗ ಹೊಸ್ದಾಗಿ ಅಕ್ಕ ತಂಗಿಯರಾಗಿರ್ಬೋದು, ಹಳೇ ಅಕ್ಕ ತಂಗಿಯರಾಗಿರ್ಬೋದು, ಅವ್ರಿಗೆಲ್ಲ ಈ ಥರ ಏನೋ ಅಡುಗೆ ಮಾಡುವಂಥ ಪ್ರೋಗ್ರಾಮ್. ಮತ್ತು ನಮ್ಮ ಫ್ರೆಂಡ್ ಏನೋ ಕೆಲಸ ಐತೆ ಅಂತ ಅಂದ್ಬಿಟ್ಟು ಪಾಂಡವಪುರಕ್ಕೆ ಬಂದಿದ್ದರು. ಅವ್ರನ್ನ ಕರ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ಪಾಂಡವಪುರಕ್ಕೆ ಹೋಗಿ, ಪಾಂಡವಪುರದಿಂದ ನಮ್ಮ ವಿಜಿ, ನಮ್ಮ ಗೆಳೆಯ, ನಮ್ಮ ಜೊತೆ ಯಾವಾಗಲೂ ಪ್ರತಿ ಯಾವಾಗಲೂ ಇರ್ತಾರೆ. ನಾವೆಲ್ಲರ ಹೊರಗಡೆ ಹೋಗಬೇಕು ಅಂತಂದರೆ ಪ್ರತಿಯೊಂದಕ್ಕೂ ನಾನು ಫಸ್ಟು ಕಾಲ್ ಮಾಡೋದೇ ಅವ್ರಿಗೆ. ಪಾಪ ಎಲ್ಲ ಕಡೆಯೂ ಬರ್ತಾರೆ, ಅವ್ರದ್ದು ಕೆಲಸ ಏನೇ ಇದ್ರೂ ಅದನ್ನು ಅವತ್ತು ಇನ್ನೊಂದು ದಿನ ಮಾಡ್ಕೊಂಡ್ರೆ ಆಗುತ್ತೆ ಅಂತಂದ್ಬಿಟ್ಟು ಇವರೇ ಇವ್ರನ್ನ ಕರ್ಕೊಂಡು ಮನೆಗೆ ಬರ್ತಾ ಇರೋದು. ಇಷ್ಟೊಂದು ನೀರು ಊದಿದೆ ಬಿಡು, ಆಯಿತು ಬೇಡ,
ಇಡೀ ತೊಳಿ ಆಯ್ತು, ವಿಜಯನ ತೊಳೆದಿರೋದಕ್ಕ.
ಅಪ್ಪ ನಾನು ತೊಳ್ದಿರೋದಕ್ಕನ.
ನಾನು ಮೊದಲೇ ಈ
ಆಯ್ತು ಬಿಡು.
ಹ್ಞೂ ಹ್ಞೂ ಹ್ಞೂ
ಉಜ್ಜಿ ಇಡೀ ಕೈಲಿ ಕೊಳೆ ನೋಡಲ್ಲ, ಕೊಳೆ ಕಲ್ಲಲ್ಲ.
ಕಲ್ಲಿಲ್ಲ.
ಅಯ್ಯ ನೀವು.
ಕ್ಯಾಮ್ರಾ ನೋಡ್ಗುರು, ಕ್ಯಾಮ್ರಾವನು.
ಹ್ಞೂ ಚೆನ್ನಾಗಿ ಮಾಡ್ತಾನೆ, ಎಲ್ಲ ಕಡೆ ಹ್ಯಾಂಡ್ಲ್ ಮಾಡು.
ಹ್ಞೂ
ಅಕ್ಕಿಲ್ವೇನೋ.
ಈ ಕಡೆ ಕುಡಿಬೇಕು.
ಹಾಸಿಗೆ ಮೇಲೆ ನಿಂತ್ಕಪ್ಪ ಕಿಸ, ಹಾಸಿಗೆ ಮೇಲೆ ಹೋಗು. ಹಾಂ,
ವಾ ಕೋಳಿ ಹೊಡಿಕೊಂಡ್ರೆ
ಇದೇನು ಕೋಳಿ ಮರಿ ಅದೆಲ್ಲ?
ನಿಮ್ಮದು.
ಆದ್ರೆ ನಮ್ಮ ಅಣ್ಣ ತಮ್ಮಂದಿರು ಸತ್ತೋದ್ರಣ, ಅವರು ಬೆಂಕಿ ಹಾಕಿ ಹಾರ್ಬಿಡ್ತಂತೆ.
ಹಾಂ
ಅದು ಬೇರೆ ಸಿಕ್ಕಿ ನಮ್ಮ ಮನೆ ಬಿಟ್ಬಿಟ್ಟು ಹೋದ್ರೆ ಹಿಡ್ಕೊಯ್ತೀನಿ ಅಂತ ಬಂದೇ ಇಲ್ಲ.
ಮುದ್ದೆ ಸಣ್ಣಗಲ್ವ ಕಟ್ಟೋದು?
ನಾವು ಹಂಗೆ ಕಟ್ಟೋದು, ನಿಮ್ಮೂರ್ ಕಡೆ ಕಟ್ಟಲ್ಲ. ಹಂಗೆ ಚೇಂಜ್.
ಸಾಕು, ಬರೀ ಸಾರು. ಹ್ಞೂ ಸಾಕು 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 ಸಾಕು. ಎಲ್ಲಪ್ಪ ಎಲ್ಲ ಕೆಳಗೆ ಕೂತ್ಕೋ, ಆಯ್ತು ಕೊಡ್ತೀನಿ. ಕೆಳಗೆ ಕೂತಿದ್ರು ಕೊಡ್ತೀನಿ.
ಏ ಅಣ್ಣ ಎಲ್ಲ
ಇಲ್ಲಿ ಕೂತ್ಕೋ ಇಲ್ಲಿ,
ಇಲ್ಲ ಇಲ್ಲ, ಸಾಕು ಸಾಕು.
ರೀ, ಉಪ್ಪು ಸಾಂಬಾರು ಅನ್ನ ಹಾಕೊಟ್ಟಿನ ಅವನ್ಗೆ.
ಇಲ್ಲಿ ಕೂತ್ಕೋ.
ಒಂದ್ ಮೊಟ್ಟೆ ತಿಂದವನೆ, ಎರಡ್ ಪೀಸ್ ತಿನ್ನನೆ.
ಓ, ತಿನ್ಸಿಕ್ಕಿಲ್ಲ ಕಣ. ಒತ್ತು ಕೊಡ, ಒತ್ತು ಕೊಡ್ಲೆ.
ಎಲ್ಲ ರೀ, ಇದು ಎಲ್ಲ ಇದು ಬಂದಿದ್ದಲ್ಲ ಸಾನು
ಹ್ಞೂ ಅವ್ನು ಕೊಡಿಕ್ಲೆ.
ಅವನ್ನಕ್ಕೆ.
ಅಲ್ಲ, ಈ ಮುದ್ದೆ ಹಿಂಗೆ ಹೊಂಟ್ರೆ ನನಗೆ ಬರ್ತದೆ ಇಷ್ಟಪ್ಪ ಮುದ್ದೆ.
ಹಾ,
ನಾನೇ ಕಲ್ ಮುದ್ದೆ ಇದು.
ನಾನ್ ಕಟ್ಟಿದ್ರೆ ಇಷ್ಟಪ್ಪ ಕಟ್ತಿದ್ದು ನಮ್ಮ ಮಮ್ಮಿ. ಮನೇಲೆಲ್ಲ ಅವ್ರ ಹಂಗೆಯ.
ತಗೋ, ತಗಲಾಯ್ತು ತಗಲಾಯ್ತು. ಓಲ ಓಲ ಎದೋಲ
ಆ ಏನಿಲ್ಲ ಸುಮ್ನೆ.
ಹೋಗಾಯ್ತು. ಹ್ಞೂ
ಮಗ.
ಎಲ್ಲ ನಂಟ್ರದೆಲ್ಲ ಊಟ ಆಯಿತು. ಇನ್ನೇನು ಎಲ್ಲ ಹೊರಡೋ ಸಮಯ ಅವರವರ ಊರ ಕಡೆಗೆ. ನಮ್ಮ ಇವರು ನಮ್ಮ ಬಾಂಬೈದ ಈಗ ಸ್ಕೂಟ್ರಲ್ಲಿ ಬಂದವರು. ನಮ್ಮ ಸಡ್ಕ ಅಲ್ಲಿ ಕೂತಿರೋರು ನಮ್ಮ ಸಡ್ಕ, ನಮ್ಮ ಮಿಸಸ್ಸರ ಅಕ್ಕರ ಯಜಮಾನ್ರು. ನಾವು ಹೊರಡೋ ಸಮಯ, ಇನ್ನೇನೋ ಮಿಸಸ್ಸು ಇಲ್ಲೇ ಇರ್ತಾರೆ, ನಾವು ಊರಿಗೆ ಹೋಗ್ಬೇಕು. ಮನೆಗಳಲ್ಲಿ ಅಲ್ಲಿ ಕೆಲಸ ಇರ್ತವೆ ಹೊಲ್ದವು. ಬಂದಿ ಊರಿಗೆ? ನೀ ಬೇಡ, ಇಲ್ಲೇ ಇರು, ಇಲ್ಲೇ ಇರು. ಏ ಬೇಡ ಬೇಡ ಕಣ, ಊರಿಗೆ ಹೋಯ್ತಾವೆ ಕಣ. ಹಾಂ, ಇದು ಯಾವ ಕಟಿಂಗು? <laughs>